ಅಲ್ಲೊಂದು ಅರ್ಧ 1 ಅವರ್ ಹತ್ತುತ್ತಿದ್ದಂಗೆ ಹೇ ಅಂತಿರ್ತೀವಿ. ಅಂದರೆ ನಮ್ಮ ಫಿಸಿಕಲ್ ಫಿಟ್ನೆಸ್ ಎಷ್ಟಿರುತ್ತೆ ಅಂತ ಗೊತ್ತಿರುತ್ತಲ್ವ. ಆಮೇಲೆ ಅಲ್ಲಿ ಇನ್ಸ್ಪೈರ್ ಮಾಡೋ ಒಂದಷ್ಟು ವ್ಯಕ್ತಿಗಳು ಸಿಗ್ತಾರೆ ನಮಗೆ. ನಮ್ಗಿಂತ ದಪ್ಪ ಇರ್ತಾರೆ, 3 ಬೆಟ್ಟ ಹತ್ಬಿಟ್ಟಿರ್ತಾರೆ, ಹುಫ್ ಅಂತಾನು ಅಂದಿರಲ್ಲ, ಅಷ್ಟು ಮೈಂಡ್ ಸೆಟ್ಸ್ ಅಷ್ಟು ಸ್ಟ್ರಾಂಗ್ ಆಗಿರ್ತಾರೆ. ಆಮೇಲೆ ಕುಮಾರ ಪರ್ವತಕ್ಕೆ ಹೋದಾಗ ಅದು ಟಫೆಸ್ಟ್ ಟ್ರೆಕ್ ಅದು, ಆಯಿತಾ. ಅಲ್ಲಿಂದ ಬಂದ್ಮೇಲೆ ಕಾಲೆಲ್ಲ ಹಿಂಗೆ ನಡುಗ್ತಾ ಇತ್ತು ನನಗೆ, ಒಂದು ವಾರ ನಡೆಯೋಕ್ಕೆ ಆಗಿರಲಿಲ್ಲ. ಅಲ್ಲಿ 75 ವರ್ಷದ ಒಬ್ರು ತಾತ 80 ಜನನ ಲೀಡ್ ಮಾಡ್ತಾ ಇದ್ದಾರೆ ಕುಮಾರ್ ಪರ್ವತಾಗೆ. ಇನ್ನೊಬ್ರು ತಾತ ಸಿಕ್ಕಿದ್ರು, ಅವ್ರ ಹತ್ರ ನಾನು ಸೆಲ್ಫಿ ತಗೊಂಡಿದ್ದೀನಿ ನಾನು, ಆಯ್ತು. ಅವ್ರಿಗೂ 75 ವರ್ಷ, ರಿಟೈರ್ಡ್ ಅಂತೆ ಅವರು, ಗೌರ್ಮೆಂಟ್ ಎಂಪ್ಲಾಯಿ. ಮನೇಲಿದ್ರೆ ದಪ್ಪ ಆಗ್ಬಿಡ್ತೀವಮ್ಮ ಅಂದ್ಬಿಟ್ಟು ಬೆಳಗ್ಗೆ 6 ಗಂಟೆ ಕುಮಾರ್ ಪರ್ವತ ಹತ್ತಿ ಸಂಜೆ ಅವ್ರು ಇಳಿತಾ ಇದ್ರು, ನಾವು ಆಗ ಹತ್ತಾ ಇದ್ವಿ. 4 ಗಂಟೆಗೆ ಹೋದ್ರೆ ನೆಕ್ಸ್ಟ್ ಡೇ 4 ಗಂಟೆಗೆ ಇಳಿಯೋದು, 24 ಅವರ್ ಬೇಕು ನಮಗೆ. ಅವ್ರು 6ಕ್ಕೆ ಹೋಗಿ 4ಕ್ಕೆ ಇಳಿತಾ ಇದ್ರು.
ಬಾ.
ಅವ್ ಹೆಂಗೆ ನಾವೆಲ್ಲ ಏನು ಟ್ರೆಕ್ಕಿಂಗ್ ಶೂ ಹಾಕೋದೇನೋ, ಸ್ಟಿಕ್ ಏನೋ, ಬ್ಯಾಗ್ ಏನೋ, ಅದ್ರದ್ದೇನೋ ವಾಟ್ರ್ ಎಲೆಕ್ಟ್ರಾಲ್ ವಾಟ್ರ್ ಏನೋ, ಕ್ಯಾಪ್ ಏನೋ, ರೈನ್ ಕೋಟ್ ಏನೋ, ಅಯ್ಯೋ ರಾಮ. ಅವರು ಏನಿಲ್ಲ, ಹವಾಯಿ ಚಪ್ಪಲಿ ಒಂದು ಟವಲ್ ಸುತ್ಕೊಂಡು ಜಿಂಕೆ ಥರ ಎಷ್ಟು ಇನ್ಸ್ಪೈರ್ ಮಾಡ್ತಾರಲ್ಲ ಅವರೆಲ್ಲ. ಈವನ್ ಟ್ರೆಕ್ಕಿಂಗ್ ಹೋದ್ರು ಅಷ್ಟೇ, ನಿಮಗೆ 2 ಚಪಾತಿ ಕೊಡ್ತಾರೆ, ಚಟ್ನಿ ಪುಡಿ ಹಾಕ್ತಾರೆ, ಮೊಸರು ಪ್ಯಾಕೆಟ್ ಚೀನಿ ಅಂದ್ಬಿಟ್ಟು ಹೋಗ್ತಾರೆ, ಅದೇ ಊಟ. ನೀರು ಎಲ್ಲ ಮಿನಿಮಲ್ ಆಗಿ ಯೂಸ್ ಮಾಡಬೇಕು, ಟೆಂಟಲ್ಲಿ ಮಲಗಬೇಕು, ಇದಕ್ಕೆಲ್ಲ ಬುಷಸ್ ಹುಡ್ಕೊಂಡು ಹೋಗಬೇಕು. ನೇಚರ್ಗೆ ಎಷ್ಟು ಹತ್ರವಾಗಿರ್ತೀವಿ.